ಸೋಮೇಶ್ವರದ ಅಭಿವೃದ್ಧಿಗೆ ಸೋಮೇಶ್ವರ ಉಚ್ಚಿಲ ಅಂಡರ್ಪಾಸ್ ನಿರ್ಮಾಣ ಮುಖ್ಯವಾಗಿದೆ. ಸಂಸದರು ಜೊತೆಯಾಗಿದ್ದುಕೊಂಡು ರೈಲ್ವೆ ಇಲಾಖೆಯಿಂದ ಅನುಮತಿ ಒದಗಿಸಿದಲ್ಲಿ ಪುರಸಭೆಯ ಶೇಕಡ ಐವತ್ತರಷ್ಟು ಅನುದಾನದೊಂದಿಗೆ ಅಂಡರ್ಪಾಸ್ ನಿರ್ಮಿಸಿದಾಗ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಸೋಮೇಶ್ವರಕ್ಕೆ ಬರಲು ಸಾಧ್ಯ ಎಂದು ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್ ಹೇಳಿದರು.
ಎಷ್ಟೇ ಇಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ ಈ ಅಂಡರ್ ಪಾಸ್ಗೆ ಮುಕ್ತಿ ಇಲ್ಲದಿದ್ರೆ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಸೋಮೇಶ್ವರ್ಗೆ ಬರುವವರು ಕೂಡ ಬರುವುದಿಲ್ಲ. ಯಾಕೆ? ಯಾರು ಮನೆಯಲ್ಲಿ ಕಾಯುವುದಲ್ಲಿ ಗೇಟ್ ಬಿದ್ದಿರ್ತದೆ, ಯಾರು ಅಲ್ಲಿ ಕಾಯುವುದಲ್ಲಿ ಹೋಗ್ಬೇಕಾ ಬೇಡವಾ ಅಂತ ಹೇಳಿ ಅರ್ಜೆಂಟ್ ಬೇರೆ ಕಡೆಗೆ ಹೋಗ್ತೇನೆ. ಆದಷ್ಟು ಬೇಗ ನಾವು ಮತ್ತು ನೀವು ಸೇರಿ ಇಲ್ಲಿರುವಂತಹ ರೈಲ್ವೆ ಅಂಡರ್ ಪಾಸ್ಗೆ ನಾವೊಂದು ಮುಕ್ತಿ ಕೊಡೋದ ಕೆಲಸ ನಾವು ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಡೀ ಕ್ಷೇತ್ರದ ಎಲ್ಲಾ ಜವಾಬ್ದಾರಿ ನಾನು ತಗೊಳ್ತೇನೆ. ಈ ಅಂಡರ್ ಗ್ರೌಂಡ್ ಜವಾಬ್ದಾರಿ ತಾವು ತಗೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಒಂದು ನಮ್ಮ ಉಚ್ಚಿಲ ಮತ್ತು ಇಲ್ಲಿದು ಅದು ನಮಗೆ ಅತ್ಯ ಸೆಂಟ್ರಲ್ ಇಂದಲೇ ಆಗ್ಬೇಕು. ಪರ್ಮಿಷನ್ ಸಿಕ್ಲಿ ನಾವು ಅದನ್ನು ಯಾವುದೊಂದು ರೀತಿಯಿಂದ ತರುವಂತ ಕೆಲಸ, ಅದು ನಮ್ಮ ಮೊದಲ ಇವತ್ತು ಆದ್ಯತೆ.
ಅವರು ಸೋಮೇಶ್ವರ ಪುರಸಭೆಯ ನೂತನ ಕಟ್ಟಡದ ಶಿಲಾನ್ಯಾಸವನ್ನ ಸೋಮೇಶ್ವರ ಪುರಸಭಾ ಕಚೇರಿ ಆವರಣದಲ್ಲಿ ನೆರವೇರಿಸಿ ಮಾತನಾಡಿದರು. ನಗರಾಭಿವೃದ್ಧಿ ಸಚಿವನಾದಾಗ ಮೊದಲಿಗೆ ಜೆಪ್ಪು ಮಹಂಕಾಳಿ ಪಡ್ಪು ಅಂಡರ್ಪಾಸ್ಗೆ ಅರವತ್ತು ಕೋಟಿ ರೂಪಾಯಿ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಇಡುವಂತೆ ಯೋಜನೆಯನ್ನ ರೂಪಿಸಲಾಯಿತು. ಉಳ್ಳಾಲದವರಿಗೆ ಲಾಭವಾಗುವ ಉದ್ದೇಶದಿಂದ ಅಂಡರ್ಪಾಸ್ ನಿರ್ಮಿಸಲಾಗಿದ್ದು, ಮುಂದಿನ ತಿಂಗಳು ಕಾಮಗಾರಿ ಮುಗಿಯಲಿದೆ. ಇದು ಉಳ್ಳಾಲದ ಅಭಿವೃದ್ಧಿಗೆ ಪೂರಕವಾಗಲಿದೆ. ತಣ್ಣೀರುಬಾವಿ ಕದ್ರಿಗೆ ಹೋಗುವ ಪ್ರವಾಸಿಗರು ಮುಂದೆ ಸೋಮೇಶ್ವರ ಉಳ್ಳಾಲಕ್ಕೆ ಬರುವ ಸಾಧ್ಯತೆಗಳಿಗೆ ಅಂಡರ್ಪಾಸ್ ಉಪಯುಕ್ತವಾಗಲಿದೆ. ಬೇರೆ ಊರಿನವರು ಇಲ್ಲಿ ದುಡ್ಡು ಖರ್ಚು ಮಾಡಿದಾಗ ಮಾತ್ರ ಆರ್ಥಿಕ ಚಲನವಲನ ಆರಂಭವಾಗಲು ಸಾಧ್ಯ. ಆನ್ಲೈನ್ ಮೂಲಕ ಎಲ್ಲ ಸ್ಕೀಮ್ಗಳು ಸಿಗ್ತವೆ. ಪ್ರಯತ್ನ ಮಾಡಿದಲ್ಲಿ ಯೋಜನೆಗಳು ಖಂಡಿತ ಬರ್ತವೆ. ಆಕ್ಷನ್ ಪ್ಲಾನ್ ಮಾಡಿ ಸಂಸದರು ಅಥವಾ ಶಾಸಕರ ಬಳಿ ಬನ್ನಿ, ಸಭೆ ನಡೆಸಿ ಅನುದಾನ ಪೂರೈಸುವ ಪ್ರಯತ್ನವನ್ನ ಜೊತೆಯಾಗಿ ಮಾಡೋಣ ಎಂದರು.
ನಾನು ಅರ್ಬನ್ ಮಿನಿಸ್ಟರ್ ಇದ್ದಾಗ ನಾನು ಫಸ್ಟ್ ಬಂದು ಮುಕ್ತಿ ಕೊಟ್ಟಿದ್ದು ಯಾವುದಂದ್ರೆ ನಮ್ಮ ಮಹಾಕಾಳಿ ಪಡ್ಪು ಅಂಡರ್ ಪಾಸ್ಗೆ ನಾನು ಅರವತ್ತು ಕೋಟಿ ರೂಪಾಯಿ ಇಟ್ಟೆ ಅದರಲ್ಲಿ ಸ್ಮಾರ್ಟ್ ಸಿಟಿ. ಯಾಕೆ ಅದು ಮಂಗಳೂರಿಗಿಂತಲೂ ಕೂಡ ಉಳ್ಳಾಲದವರಿಗೆ ಪ್ರಯೋಜನ. ಯಾಕೆ ಎಲ್ಲ ನಾನು ನೋಡ್ತೇನೆ, ನಾನು ಮುಂಚೆ ಹೋಗ್ತಾ ಇದ್ದೆ, ಇಲ್ಲಿಂದ ಹೋಗೋ ಕಂಪ್ಲೀಟ್ ಅಲ್ಲಿ ಬ್ಲಾಕ್, ರೈಲ್ವೆ ಬರುವಾಗ ಆ ಕಡೆಯಿಂದ ಬರುವಾಗ ಬ್ಲಾಕ್. ಅದಕ್ಕೆ ಬಂದ ತಕ್ಷಣ ಅರವತ್ತು ಕೋಟಿ ರೂಪಾಯಿ ಇಟ್ಟು ಅದನ್ನು ನಾನು ಇವತ್ತು ಅಂಡರ್ ಪಾಸ್ ಮಾಡಿ ಕೆಲಸ ಆಗಿ ವರ್ಷ ಮುಂದಿನ ತಿಂಗಳು ಅದು ಇವತ್ತು ಮುಗೀತದೆ. ಇದಾದ ಲಾಭ ಯಾರಿಗೆ? ಬರೇ ಉಳ್ಳಾಲದಿಂದ ಹೋಗಿ ಬರುವವರಿಗೆ ಒಂದು, ನಮಗೆ ಬೇರೆ. ಎರಡನೇದೇನು, ಇಡೀ ನಮ್ಮ ಉಳ್ಳಾಲದ ಡೆವಲಪ್ಮೆಂಟ್ಗೆ ಪೂರಕವಾಗುವಂಥದ್ದು. ಈಗೆಲ್ಲ ಕೂಡ ಆದಿತ್ಯವಾರ ಸಂಜೀವಾರ ಶನಿವಾರ ಎಲ್ಲ ಎದುಕೊಂಡು ಹೋಗುದು ಯಾವ ಕಡೆಗೆ? ತಣ್ಣೀರ್ಬಾವಿ, ಕದ್ರಿ ಪಾರ್ಕ್ ಇಲ್ಲಿಗೆ ಹೋಗುದು. ಈಗ ನಾವೇನಾದ್ರೂ ಅಂಡರ್ ಪಾಸ್ ಆದ್ರೆ ಆ ಕಡೆ ಯಾರು ಕೂಡ ಹೋಗುದಿಲ್ಲ, ಎಲ್ಲ ಕೂಡ ಈ ಕಡೆ ಬರ್ತಾರೆ. ಎಲ್ಲಿಗೆ? ಸೋಮೇಶ್ವರ, ಉಳ್ಳಾಲ ಈ ಪ್ರದೇಶಕ್ಕೆ ಬರ್ತಾರೆ. ಯಾಕೆ ಪರ ಊರಿನವ್ರು ನೋಡಿ, ನಮ್ಮ ಊರಿಂದಲೇ ನಿಮ್ಮ ಊರಿಂದಲೇ ನಿಮ್ಮ ಊರು ಇಂಪ್ರೂವ್ಮೆಂಟ್ ಆಗುದಿಲ್ಲ.
ನಾನು ನಾನೇ ನಮ್ದೇ ಒಂದು ಆಗು ಸರ್, ಬೇರೆ ಊರಿನವ್ರು ಬಂದು ಇಲ್ಲಿ ಬಂಡವಾಳ ಮತ್ತು ಅವರು ದುಡ್ಡನ್ನು ಇಲ್ಲಿ ಖರ್ಚು ಮಾಡಿದಾಗ ಮಾತ್ರ ಇಲ್ಲಿ ಆರ್ಥಿಕವಾದ ಚಲನವಲನ ಸ್ಟಾರ್ಟ್ ಆಗ್ತದೆ. ಆರ್ಥಿಕವಾದ ಚಲನವಲನ ಎಲ್ಲಿ ಆರ್ಥಿಕತೆಯ ಟರ್ನಿಂಗ್ ಇದೆಯಾ ಎಕಾನಮಿಕ್, ಅಲ್ಲಿ ಮಾತ್ರ ಊರು ಇಂಪ್ರೂವ್ಮೆಂಟ್ ಆಗುದು. ಆ ಕಡೆಯಲ್ಲಿ ಬಂದು ರಿಕ್ಷಾದವರಿಗೆ, ಅಂಗಡಿಯವರಿಗೆ, ಚಾರ್ಮುಡಿ ಅಂಗಡಿಯವರಿಗೆ, ಅವರಿಗೆ ಐಸ್ ಕ್ರೀಮ್ ಎಲ್ಲರೂ ಕೂಡ ವ್ಯಾಪಾರ ಆಗ್ತದೆ. ಅವ್ರ ವ್ಯಾಪಾರ ಆದ್ರೆ ಅವ್ರು ಹೋಗಿ ಪಕ್ಕದ ಅವ್ರ ಮಕ್ಕಳಿಗೆ ಇನ್ನೊಂದು ತಗೊಳ್ತಾರೆ. ಅವರು ಈ ರೀತಿಯ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಎಲ್ಲಿ ಆಗ್ತದೆ ಅಲ್ಲಿ ಮಾತ್ರ ಡೆವಲಪ್ಮೆಂಟ್ ಆಗುದು ಹೊರತು ನಾವೆಲ್ಲಿ ಮಾತ್ರ ನಮ್ಗೆ ಏನ್ ಮಾಡ್ಲಿಕ್ಕೆ ಸಾಧ್ಯ, ಎಷ್ಟು ಮಾಡ್ಬೋದು?
ದಕ್ಷಿಣ ಕನ್ನಡ ಜಿಲ್ಲಾ ಸಂಸದ ಬ್ರಿಜೇಶ್ ಚೌಟ ಮಾತನಾಡಿ, ಕೇಂದ್ರ ಸರ್ಕಾರದ ಪ್ರಸಾದ್ ಸ್ಕೀಮ್ನಡಿ ಸಮುದ್ರ ತೀರದ ಸೋಮೇಶ್ವರ ಕ್ಷೇತ್ರವನ್ನ ಪ್ರವಾಸೋದ್ಯಮಕ್ಕೆ ಪೂರಕವಾಗಿ ನಿರ್ಮಿಸುವ ಪ್ರಯತ್ನವನ್ನ ಮಾಡ್ತೇನೆ. ನಗರ ಪ್ರದೇಶದ ಅಭಿವೃದ್ಧಿಗೆ ಪೂರಕ ವಾತಾವರಣವನ್ನ ಪುರಸಭೆ ಕಾರ್ಯಾಲಯದ ಶಿಲಾನ್ಯಾಸದ ಮೂಲಕ ನೆರವೇರಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಮುಖ್ಯಮಂತ್ರಿಗಳು ನಗರೋತ್ಥಾನ ಯೋಜನೆಯಡಿ ಅನುದಾನ ಬಿಡುಗಡೆಯನ್ನ ಮಾಡಿದ್ದಾರೆ. ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಕಟ್ಟಡ ಕಾಮಗಾರಿಯ ಸಮಯಬದ್ಧತೆ, ಗುಣಮಟ್ಟದ ಪರಿಶೀಲನೆ ನಡೆಸುವ ಜವಾಬ್ದಾರಿ ಇದ್ದು, ಜನರ ಅಪೇಕ್ಷೆ ಆಕಾಂಕ್ಷೆಗಳಿಗೆ ಪುರಸಭೆ ಕಾರ್ಯಾಲಯ ಪೂರಕವಾಗಲಿದೆ ಎಂದರು.
ಇನ್ಕ್ಲೂಡ್ ಮಾಡಿ ಒಂದು ಟೂರಿಸಂನ ಮೂಲಭೂತ ಸೌಕರ್ಯವನ್ನು ಇಲ್ಲಿ ಒದಗಿಸಿಕೊಳ್ಳುವಂತ ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅದಕ್ಕೂ ಕೂಡ ಪುರಸಭಾದ ಸಹಕಾರದ ಅಗತ್ಯ ಇರ್ತದೆ. ಒಂದು ಪುರಸಭೆಗೆ, ಒಂದು ನಗರ ಪ್ರದೇಶಕ್ಕೆ ಯಾವೆಲ್ಲ ಸವಲತ್ತುಗಳು ಬೇಕು ಅದೆಲ್ಲ ಆಗಬೇಕು. ಅದು ಆಗಬೇಕಾದ್ರೆ ಮೊದಲನೇದಾಗಿ ಆಗಬೇಕಾಗಿರುವಂಥದ್ದು ಒಂದು ಪುರಸಭೆಯ ಒಂದು ಹೊಸ ಕಾರ್ಯಾಲಯ. ಪ್ರಾಯಶಃ ಆ ದೃಷ್ಟಿಯಿಂದ ಮುಖ್ಯಮಂತ್ರಿಗಳ ನಗರೋತ್ಥಾನ ನಾಲ್ಕು ಇದರ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇದಕ್ಕೆ ಹಣ ಬಿಡುಗಡೆ ಆಗಿದೆ ಮತ್ತು ಎರಡು ಕೋಟಿ ಅನುದಾನದಲ್ಲಿ ಈ ಕೆಲಸ ಈಗ ಪ್ರಾರಂಭ ಆಗಲಿಕ್ಕಿದೆ ಇವತ್ತು. ನಾನು ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಮತ್ತು ಅಧಿಕಾರಿಗಳಿಗೆ ಒಂದೇ ವಿನಂತಿಯನ್ನು ಮಾಡೋದು, ಯಾವುದೇ ಒಂದು ಕೆಲಸ ಆಗುವಂಥ ಸಂದರ್ಭದಲ್ಲಿ ಅದನ್ನು ಸಮಯಬದ್ಧ ರೀತಿಯಲ್ಲಿ ಅತ್ಯಂತ ಕ್ವಾಲಿಟಿ ಏನಿದೆಯಾ ಅದನ್ನ ಕ್ವಾಲಿಟಿಯನ್ನು ಎನ್ಶೋರ್ ಮಾಡುವಂಥ ಕೆಲಸ ಕಾಂಟ್ರಾಕ್ಟರ್ ಜೊತೆ ನಿಮ್ಮದು ದೊಡ್ಡದಿರ್ತದೆ. ಆ ಕಾರಣಕ್ಕೆ ಈ ಕೆಲಸವನ್ನು ಅತ್ಯಂತ ಸುಸೂತ್ರವಾಗಿ ಸಮಯಬದ್ಧ ರೀತಿಯಲ್ಲಿ ಪೂರ್ತಿಗೊಳಿಸುವತ್ತ ತಾವೆಲ್ಲ ಗಮನ ಹರಿಸಬೇಕು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸೋಮೇಶ್ವರ ಪುರಸಭೆ ಅಧ್ಯಕ್ಷ ಕಮಲಾ ವಹಿಸಿದ್ರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್, ಬಿಜೆಪಿ ಮಂಗಳೂರು ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷ ಜಗದೀಶ್ ಆಲ್ವಾ ಕುವೇತಬೈಲ್, ಸೋಮೇಶ್ವರ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಪುರುಷೋತ್ತಮ್ ಗಟ್ಟಿ ಪರಿಯತ್ತೂರು, ಸದಸ್ಯರಾದ ಪುರುಷೋತ್ತಮ್ ಶೆಟ್ಟಿ ಪಿಲಾರು ಮುಖ್ಯ ಅತಿಥಿಗಳಾಗಿದ್ದರು. ಮುಖ್ಯಾಧಿಕಾರಿ ಮತ್ತಡಿ ಸ್ವಾಗತಿಸಿದ್ರು. ಸಿಬ್ಬಂದಿ ಸ್ವಪ್ನ ನಿರೂಪಿಸಿ ವಂದಿಸಿದ್ರು.